Hi, hello friends, welcome back to my YouTube channel Living Little World. ಇವತ್ತು ಗಣೇ ಗಣೇಶ ಚತುರ್ಥಿ, ಗಣೇಶ ಹಬ್ಬ. ನಾವು ಗಣೇಶ ಕೂಡಿಸ್ತೀವಿ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿರ್ಬೋದು. ಇವಾಗ ಗಣೇಶ ಕೂಡಿಸ್ಲಿಕ್ಕೆ ಯಾವ ಥರ ಮಂಟಪ ಮಾಡಿ ಮಾಡಿದ್ದೀವಿ ಅಂತ ಒಂದು ನಿಮಿಷದಲ್ಲಿ ನೋಡ್ಕೊಂಬರೋಣ ಬನ್ನಿ. ನಿನ್ನೆ ನೈಟ್ ರೆಡಿ ಮಾಡಿದ್ದೀವಿ. ರಾತ್ರಿನೇ ಎಲ್ಲ ರೆಡಿ ಮಾಡ್ತಾಯಿದ್ದೀವಿ. ಸಿಂಪಲ್ಲಾಗಿ ಮಾಡಬೇಕು ಅಂದ್ಕೊಂಡಿದ್ದೀವಿ. ಇವು ಗ್ರ್ಯಾಂಡಾಗಿ ಮಾಡಿದರೆ ಮಕ್ಕಳು ಕೈ ಸುಮ್ಮನಿರಲ್ಲ. ನಮ್ಮ ಧನು ಅಂತೂ ನೋಡಿ ಯಾವ ಥರ ಕುಣಿತಾ ಇದ್ದಾನೆ, ಯಾವಾಗಲೂ ಹಾರಾಟ ಕೂಗಾಟ. ಅದಕ್ಕೆ ಗ್ರ್ಯಾಂಡಾಗಿ ಮಾಡಿದರೆ ಒಂದು ಕೈ ಸುಮ್ಮನಿರಲ್ಲ ಅಂತ ಸ್ವಲ್ಪ ಸ್ವಲ್ಪ ದೊಡ್ಡವನಾಗೋವರೆಗೂ ಸಿಂಪಲ್ಲಾಗಿರಲಿ ಅಂತ ಸಿಂಪಲ್ಲಾಗಿ ಮಾಡ್ತಾಯಿದ್ದೀವಿ. ಗಣೇಶ ಕೂರಿಸೋದು ಅಂದ್ರೇ ಒಂಥರ ಖುಷಿ ಅಲ್ವಾ? ಮಕ್ಕಳು ವಿಧ ವಿಧವಾದ ತಿಂಡಿ ಮಾಡ್ತಾರೆ, ಮಂಟಪ ಎಲ್ಲ ರೆಡಿ ಮಾಡಿ ಗಣೇಶನ ಕೂರಿಸ್ತಾರೆ, ಪಟಾಕಿ ಹೊಡೆಯೋದು ಅಂತೆಲ್ಲ ಖುಷಿಯಾಗಿದ್ದಾರೆ. ನಾನು ಅವರು ಡ್ಯೂಟಿಯಿಂದ ಬರೋವರೆಗೂ ಸ್ವಲ್ಪ ಮಾಡಿದೆ. ಆಮೇಲೆ ಅವ್ರು ಬಂದ ನಂತರ ಅವರು ಸ್ಟಾರ್ಟ್ ಮಾಡಿಕೊಂಡ್ರು. ನೋಡಿ, ಮೆಹಂದಿ ಬೇರೆ ಹಚ್ಕೊಂಡಿದ್ದಾರೆ ಇಬ್ಬರು. ನಾವು ಗಣಪತಿನ ಐದು ದಿವಸ ಕೂಡಿಸ್ತೀವಿ, ಆಮೇಲೆ ವಿಸರ್ಜನೆ ಮಾಡಿ ಬರ್ತೀವಿ. ನಮ್ಮ ಮನೆ ಹತ್ರನೇ ಹೊಳೆ ಇದೆ, ಹೀಗಾಗಿ ಅಲ್ಲಿ ವಿಸರ್ಜನೆ ಮಾಡಿ ಬರ್ತೀವಿ. ನೋಡಿ, ಇದು ಈ ಸಾರಿ ಹೊಸದು ತಂದಿದ್ದೀನಿ. ಪೇಟೆಗೆ ಹೋದಾಗ ಇದು ಚೆನ್ನಾಗಿ ಕಾಣ್ತಾಯಿತ್ತು, ಇದೊಂದು ತೊಗೊಳ್ಳೋಣ ಅಂತ ತೊಗೊಂಡೆ. ನೋಡಿದ್ರಲ್ಲ ನಾವು ಹೇಗೆ ರೆಡಿ ಮಾಡಿದ್ವಿ ಅಂತ ಮಂಟಪನ. ಇವಾಗ ಗಣೇಶನ ತಗೊಂಡು ಬರೋಣ ಬನ್ನಿ.
गणनायकाय गणदेवताय गणाध्यक्षाय धीमहि गुणशरीराय गुणमण्डिताय गुणेशानाय धीमहि। गणनायकाय गणदेवताय गणाध्यक्षाय धीमहि गुणशरीराय गुणमण्डिताय गुणेशानाय धीमहि।
ನಮ್ಮ ಮನೆ ಗಣೇಶ ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching. Bye.